Kushtagi ನಗರದ ವಿಮಲ್ ಅಸೋಸಿಯೇಟ್ಸ್ ಕಚೇರಿಯಲ್ಲಿ ಸೋಮವಾರ ಮಹಾನ್ ಮೇಧಾವಿ, ಅಸಾಮಾನ್ಯ ತಂತ್ರಜ್ಞ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಭಾವಚಿತ್ರಕ್ಕೆ ಪೂಜೆ ಹಾಗೂ ಪುಷ್ಪನಮನದೊಂದಿಗೆ ದಿನಾಚರಣೆಯನ್ನು ಆಚರಿಸಲಾಯಿತು. ವಿವೇಕ್ ಕಂಪ್ಯೂಟರ್ ಭರತೇಶ್ ಜೋಶಿಯವರು ಸರ್ ಎಂ ವಿಶ್ವೇಶ್ವರಯ್ಯನವರ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಮಲ್ ಅಸೋಸಿಯೇಟ್ಸ್ ಕಚೇರಿಯ ಮಾಲೀಕರಾದ ವೀರೇಶ್ ಬಂಗಾರ ಶೆಟ್ಟರ್, ಬಸನಗೌಡ ಪಾಟೀಲ್ ನವಲ್ಹಳ್ಳಿ, ಬಾಬು ಘೋರ್ಪಡೆ, ಚಿನ್ನಪ್ಪ ನಾಗರಾಳ್, ಮಂಜುನಾಥ ಮಹಾಲಿಂಗಪುರ, ಬಸವರಾಜ್ ಗಾಣಿಗೇರ್, ಬಸವರಾಜ್ ಹೊಸವಕ್ಕಲ್ ಸೇರಿದಂತೆ ಇತರರಿದ್ದರು. Bhimsen Rao Kulkarni, G M News, Kushtagi.
ಸಹಿತ. ಸೊ ನಮಗೆ ಇವತ್ತ ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಏನು ಮಾದರಿ ಆಗ್ಬೇಕಂದ್ರೆ ನಮ್ಮ ವಿಶ್ವೇಶ್ವರಯ್ಯನವರ ಅದ್ಭುತ ಗುಣಗಳು. ಯಾವ ಗುಣಗಳು ಅಂದರೆ ಅವರಲ್ಲಿ ಸಂಯಮ, ಆಮೇಲೆ ಶಿಸ್ತು, ಆಮೇಲೆ ಕಾರ್ಯಪ್ರವೃತ್ತಿ, ಇಂಥ ಗುಣಗಳನ್ನು ಅವರು ಇಟ್ಕೊಂಡು ಯಾವಾಗಲೂ ಗುರಿ ಇಟ್ಕೊಂಡು ಇಷ್ಟು ಕೆಲಸ ಮಾಡ್ಬೇಕಂದ್ರೆ ಮಾಡ್ತಿದ್ರು. ಯಾವಾಗಲೂ ಲವಲವಿಕೆಯಿಂದ ಇರ್ತಿದ್ರು. ಸೊ ಆ ಒಂದು ಗುಣನೇ ಅವರ ಒಂದು ನೂರ ಎರಡು ವರ್ಷ ಬದುಕಿದ್ರೂ ಆಕ್ಟಿವ್ ಆಗಿನೇ ಇದ್ರು ಅವರು. ಯಾವ ಮನುಷ್ಯ ಸತತವಾಗಿ ಕೆಲಸದಲ್ಲಿ ತೊಡಗಿರ್ತಾನೆ ಅವಾಗ ಮುಪ್ಪು ಜಲ್ದಿ ಬರಂಗಿಲ್ಲ. ಯಾರು ಕೆಲಸ ಕಡಿಮೆ ಮಾಡ್ತಾರೆ ಅವ್ರಿಗೆ ಮುಪ್ಪು ಕಡಿಮೆ ಇರ್ತದೆ. ಮತ್ತು ದೂರದೃಷ್ಟಿಯ ವ್ಯಕ್ತಿಗಳಾಗಿದ್ರು ಅವರು. ಆ ದೂರದೃಷ್ಟಿ ಇದ್ದಿದ್ದಕ್ಕನೇ ಇವತ್ತ ಮಂಡ್ಯದಂಥ ಒಂದು ಆ, ನಾಡಿನಲ್ಲಿ ಪ್ರತಿಯೊಬ್ಬರ ಮನೆಯೊಳಗೂ ದೇವ್ರ ಫೋಟೋ ಅವನನಿಲ್ಲೋ, ಆದರೆ ಎಂ ವಿಶ್ವೇಶ್ವರಯ್ಯನವ್ರ ಫೋಟೋ ಎಲ್ಲರ ಮನ್ಯಾಗೂ ಇದ್ದಾವೆ. ಯಾಕಂದ್ರೆ ಅವರ ಹಾಡಿನಲ್ಲಿ ಬರ್ತದೆ, ಆ ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ ಆಗುತ್ತಿತ್ತೆ ಈ ನಾಡು. ಅಂದ್ರೆ ಈ ಮಂಡ್ಯ ಅನ್ನೋ ಸಕ್ಕರೆ ನಾಡು ಆ ವಿಶ್ವೇಶ್ವರಯ್ಯನವರ ಶ್ರಮದಿಂದ ಕಟ್ಟಿದ್ದು. ಅವರ ಕೊಡುಗೆಗಳು ಅಪಾರ ಇದ್ದಾವೆ. So State Bank of India ಇರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಲಿಸ್ಟ್ ಮಾಡ್ಕೊಂತ ಹೋದ್ರೆ ಸಾಕಷ್ಟು ಇದಾವೆ ಅವರ ಕೊಡುಗೆಗಳು.